ಅಷ್ಟೂರು ಗ್ರಾಮ ಪಂಚಾಯಿತಿಯಲ್ಲಿ ನಮ್ಮ ನೂತನವಾಗಿ ಎರಡನೇ ಅವಧಿಗಾಗಿ ಆಯ್ಕೆಯಾದಂಥ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರು ಅವರು ತಮ್ಮ ಕಚೇರಿಗಳನ್ನ ಇವತ್ತು ಇನಾಗ್ರೇಷನ್ ಮಾಡಿ, ಅವರು ಏನಂದ್ರೆ ಹೊಸದಾಗಿ ಕಚೇರಿಯಲ್ಲಿ ಪಾದಾರ್ಪಣೆ ಮಾಡಿ ಅವರು ಏನಂದ್ರೆ ಆಡಳಿತಕ್ಕೋಸ್ಕರ ಸನ್ನದ್ಧರಾಗಿದ್ದಾರೆ. ಇವತ್ತು ಅವರಿಗೆ ನಾವೆಲ್ಲರೂ ಸೇರಿ ನಮ್ಮ ಗ್ರಾಮ ಪಂಚಾಯಿತಿಯ ಸಿಬ್ಬಂದಿಗಳು ಮತ್ತು ಚುನಾಯಿತ ಪ್ರತಿನಿಧಿಗಳು ಮತ್ತು ಗ್ರಾಮಸ್ಥರು ಗಣ್ಯರೆಲ್ಲ ಬಂದು ಶುಭ ಹಾರೈಸೋದಕ್ಕೋಸ್ಕರ ಇವತ್ತೆಲ್ಲರೂ ಸೇರಿದ್ದೀವಿ. ಅವರು ಬಹಳಷ್ಟು ಕ್ರಿಯಾಶೀಲರು, ಆಮೇಲೆ ಆಡಳಿತದ ಬಗ್ಗೆ ಬಹಳಷ್ಟು ಒಂದು ಗೌರವವನ್ನು ಇಟ್ಕೊಂಡು ಒಂದು ಉದ್ದೇಶಗಳನ್ನ ಬಹಳ ಒಳ್ಳೆಯ ಉದ್ದೇಶಗಳನ್ನ ಇಟ್ಕೊಂಡು ಈ ಒಂದು ಹುದ್ದೆಗೆ ಬಂದಿದ್ದಾರೆ. ಅವರಿಗೆ ಶುಭವಾಗಲಿ ಅಂತ ಈ ಒಂದು ಸಂದರ್ಭದಲ್ಲಿ ನಾನು ಹಾರೈಸ್ತೇನೆ. Thank you.
10/2025ರಂದು ನಮ್ಮ ಅಷ್ಟೂರು ಗ್ರಾಮ ಪಂಚಾಯಿತಿಯ ಎರಡನೇ ಅವಧಿಯ ಅಧ್ಯಕ್ಷ ಚುನಾವಣೆಯಲ್ಲಿ ನನ್ನನ್ನು ಎಲ್ಲ ನಮ್ಮ ಗ್ರಾಮ ಪಂಚಾಯತ್ನ ಎಲ್ಲ ಸದಸ್ಯರು ಸೇರಿಕೊಂಡು ಅವಿರೋಧವಾಗಿ ಅಧ್ಯಕ್ಷರಾಗಿ ಆಯ್ಕೆ ಮಾಡಿದ ನಂತರ ಇವತ್ತು ಅಧ್ಯಕ್ಷರ ಮತ್ತು ಉಪಾಧ್ಯಕ್ಷರ ಕಚೇರಿ ಉದ್ಘಾಟನೆ ಕಾರ್ಯಕ್ರಮ ಮತ್ತು ಪೂಜಾ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಹಾಗಾಗಿ ಈ ಒಂದು ಕಾರ್ಯಕ್ರಮಕ್ಕೆ ಎಲ್ಲ ನಮ್ಮ ಗ್ರಾಮ ಪಂಚಾಯತ್ನ ಎಲ್ಲ ಸದಸ್ಯರು, ಗ್ರಾಮದ ಎಲ್ಲ ಹಿರಿಯರು ಮತ್ತು ಎಲ್ಲ ನಮ್ಮ ಆಡಳಿತ ವರ್ಗದ ಅಧಿಕಾರಿ ಸಿಬ್ಬಂದಿಗಳು ಎಲ್ಲರೂ ಸೇರಿ ಇವತ್ತು ಒಂದು ನಮ್ಮ ಅಷ್ಟೂರು ಗ್ರಾಮ ಪಂಚಾಯತಿ ಕಟ್ಟಡದಲ್ಲಿ ಕಚೇರಿ ಪೂಜೆ, ಅದೇ ರೀತಿಯಾಗಿ ನಮ್ಮ ಇಡೀ ನಮ್ಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಎಲ್ಲ ಗ್ರಾಮಗಳಲ್ಲಿ ಸುಖ ಶಾಂತಿ, ಎಲ್ಲ ಗ್ರಾಮದ ಸಮೃದ್ಧಿಗಾಗಿ ಇವತ್ತು ಒಂದು ಪೂಜೆ ಮಾಡಲಾಯಿತು.
ರಾಹುಲ್ ಅನುಭವಿ ಹಾಗೂ ನಡ್ಸ್ಕೊಳಕ್ ಸಾಧ್ಯ. ಯಾಕಂದ್ರ ರಾಹುಲ್ ಅವರು ಇಲ್ಲಿ ತನಕ ಅಧ್ಯಕ್ಷ ವಹಿಸ್ಕೊಂಡು ಬಂದಾರ ರೇಣುಕಾ ರಾಹುಲ್ ಅವರು. ಆಗ ಅವ್ರಕಿನ 3 ಅವಧಿಲಿಂದ ಪಂಚಾಯತ್ನ ಆಡಳಿತ ಮಾಡ್ಕೊತ ಬಂದಿರತಕ್ಕಂಥ ವ್ಯಕ್ತಿ ಸಂಗಮೇಶ್ವರ್. ನಾನು ಎಷ್ಟು ಅಪೇಕ್ಷೆ ಪಟ್ಟಿದ್ದ ಅದಕ್ಕಿಂತ ಮಿಗಿಲಾಗಿ ಅದು ಬಹಳ ಎತ್ತರಕ್ಕಾಗಿ ನಡ್ಕೊಂಡು ಬಂದಿರತಕ್ಕಂಥ ರಾಹುಲ್ ಅವರು ಅವ್ರಿಗಿಂತ ಹೆಚ್ಚಿಗೆ ಜಾಸ್ತಿ ಇವರು ಅನುಭವ ಇದ್ದಿದ್ದಕ್ಕೋಸ್ಕರ ಇವರು ಹಿಂಗದಕ್ಕೆ ನಾವು ನೋಡಿದ್ರು ನಾನು ಇವು ಮಾಡಿರ್ತಕ್ಕಂಥ ಕಾರ್ಯ ನೋಡ್ಬೇಕಂದ್ರ 50-100 ಮಂಜಿಲ್ ಮನೆಗೆ ನೋಡ್ಲಿಕ್ಕೆ ಹಿಂಗ್ ಮ್ಯಾಲ ನೋಡ್ಬೇಕಾಗತ್ತ. ಹಂಗ ನಾವು ಇವನು ಮಾಡಿದ್ದ ಕಾರ್ಯಕ್ಕೆ ನೋಡ್ಬೇಕಂದ್ರ ನಮ್ಮ ತಲೆ ಮ್ಯಾಗಿನ ಟೋಪಿ ಕೆಳಗ್ ಬೀಳ್ತದ, ಬೀಳ್ಬೇಕಂತ ಅಂತ ಮನಸ್ಸದ. ಹಾಗ ಅವ್ರು ನಡ್ಕೊಂಡು ಹೋಗ್ತಾರ ನನಗೆ ಭರವಸೆ ಅದ. ಹಾಗಾಗಿ ಯಾವುದೇ ತರ ಮುಂದ ಅಡಚಣೆ ಬಂದರೂ ಕೂಡ ತಾವು ಅದಕ್ಕೆ ನಿಭಾಯಿಸ್ಕೊಂಡು ಹೋಗ್ತೀರಿ ಅಂತಕ್ಕಂಥ ನನಗ ಮನಸ್ಸಿಗೆ ಭರವಸೆ ಅದ. ಹಾಗಾಗಿ ತಾವು ಅದನ್ನ ನಡ್ಸ್ಕೊಂಡು ಹೋಗ್ತೀರಿ ಅಂತ ಹೇಳಿ ಅನ್ಕೊಂಡು ನಾನು ಎರಡು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಸನ್ನಿಧಿದಾಗ ನೀ ಅಧ್ಯಕ್ಷ ಅಂತ ಆಗಿದ್ರೆ ನೀನು ಮಾಡ್ತೀನಿ ಅಂತ ಇವತ್ತು ಮಾಡಿ ತೋರ್ಸ್ಯಾರ. ಮತ್ತ ಸಂಗಮೇಶ್ವರ್ ಬಿ ಇಷ್ಟು ಡೈನಾಮಿಕ್ಕು. ನಾವಿನ್ನ ನಮ್ಮ ಮಿಸಸ್ ಅಧ್ಯಕ್ಷ ಇದ್ರು, ನಾವೆಲ್ಲ ಪಾರ್ಟ್ ಟೈಮ್ ಟೈಮ್ ಕೊಟ್ಟು ಮಾಡಿದೀವಿ ಕೆಲಸ ನಮ್ಮ time. But Sangameshwar full freedom. ನೀವು ಎಲ್ಲಿ ಕರೆದ್ರು ಅಲ್ಲಿಗೆ ನಿಮ್ಕಿನ್ನ ಮುಂದೆ ಅವರೇ ಇರೋ ಪ್ಲೇಯರ್. ಯಾಕಂದ್ರೆ ಇಂಥ ಅಧ್ಯಕ್ಷರು ಮತ್ತ ರಾಹುಲ್ ಅವ್ರ ಜೋಡಿ ಹೆಂಗ ಹೋದ್ರು ಎರಡು ಮುಖದ ಒಂದು ನಾಣ್ಯ ಇದ್ದಂಗ.
ಹಂಗ ನೀವು ಸಂಗಮೇಶ್ವರ್ ಫೋನ್ ಹಚ್ಚಿರ್ರಿ ರಾಹುಲ್ ಅನ್ಬೇಕು, ರಾಹುಲ್ ಫೋನ್ ಹಚ್ಚಿದ್ರೆ ಸಂಗಮೇಶ್ವರ್ ಅನ್ಬೇಕು, ಹಂಗದ ಜೋಡಿ ಅದು. ಅದ್ರ ಕಡೆದು ನೀವು ತಗೊಂಡು ಹೋಗಿ ಎಲ್ಲರೂ ಕಲ್ತಿ ಒಂದು ಒಳ್ಳೆ ಕಾರ್ಯ ಮಾಡ್ರಿ. ಆಯ್ತು, ಮುಂದೆ ನಮ್ಮನಿಂದ ಎಲ್ಲಾರ ನಿಮ್ಗೆ ನಮ್ದು ಹೆಲ್ಪ್ ಬೇಕಾದ್ರೆ ನಾವು ಸದಾ ನಿಮ್ ಜೊತೆ ಇರ್ತೀವಿ. ಅದ್ರ ಕಡೆ ಊರು ಒಂದು ಒಳ್ಳೇದು ಒಂದು ಅಭಿವೃದ್ಧಿ ಕಡೆ ಗಮನ ಕೊಡ್ರಿ, ನಾವು ಅದು ಕೈ ಜೋಡಿಸ್ತೀವಿ ನಿಮ್ ಜೊತೆ, ಒಳ್ಳೆ ಕೆಲಸ ಮಾಡ್ರಿ ಅಂತ ಹೇಳಿ ನಾನು ಎರಡು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ವೇಟ್ ವೇಟ್ ಇಲ್ಲಿ ನೋಡಿ, ಹಾಗೆ ರೀ. ಸ್ವಲ್ಪ ರೀ ತಗೋರಿ ಸ್ವಲ್ಪ. ವೇಟ್ ಹಾಗೆ ರೀ, ಹಾಗೆ ರೀ. One second, one second.